ಹಾಯ್ ಹಲೋ ನಮಸ್ತೆ ಎಲ್ಲರಿಗೂ, welcome to my YouTube channel RVK ಸ್ಟುಡಿಯೋಸ್ಗೆ ಸ್ವಾಗತ ಸುಸ್ವಾಗತ. ನಾನೀಗ ಮಾತಾಡೋದಕ್ಕೆ ಅಂತ ಬಂದಿರತಕ್ಕಂಥ ಟಾಪಿಕ್ ಏನಪ್ಪ ಅಂತಂದರೆ, ತೊಗೊಂಡು ಬಂದಿರತಕ್ಕಂಥ ಮಾಹಿತಿ ಏನಪ್ಪ ಅಂತಂದರೆ ಎಕ್ಸ್ಕ್ಲೂಸಿವ್ ನ್ಯೂಸ್. ಏನಪ್ಪ ಅದು, ನಿನ್ನೆ ನಾನು ಬಿಗ್ ಬಾಸ್ ವೋಟಿಂಗ್ ಲಿಸ್ಟನ್ನು ಹೇಳಿದ್ದೆ. ನಿನ್ನೆ ಶುಕ್ರವಾರದ ಬೆಳಗ್ಗೆ 11 ಗಂಟೆವರೆಗೂ ಯಾರ್ಯಾರು ಲೀಡಿಂಗಲ್ಲಿದ್ದಾರೆ, ಯಾರು ಟಾಪ್ 3 ಅಲ್ಲಿದ್ದಾರೆ, ಯಾರು ಲಾಸ್ಟಲ್ಲಿದ್ದಾರೆ ಅಂತ. ಆದರೆ ನಿನ್ನೆಗೆ ಇವತ್ತಿಗೆ ಕಂಪೇರ್ ಮಾಡಿದ್ರೆ ಪ್ರತಿಯೊಬ್ಬ ಕಂಟೆಸ್ಟೆಂಟ್ ಕೋಟಿ ದಡಿ ದಾಟಿದ್ದಾರೆ. ಕೋಟಿ ಗಡಿನ ದಾಟ್ಬಿಟ್ಟು ಪ್ರತಿಯೊಬ್ಬರು ಕೂಡ ಕಾಂಪಿಟೇಷನಲ್ಲಿ ಮೂವ್ ಆಗ್ತಾ ಇದ್ದಾರೆ. ಸೊ ಹಾಗಾಗಿ ವೋಟಿಂಗ್ನ ಸಮಯ ಬಂದ್ಬಿಟ್ಟು ಬರೀ ಶನಿವಾರ 11 ಗಂಟೆವರೆಗೆ ಮಾತ್ರ ಇರೋದು. ನಿಮ್ಗೆ ಇರ್ತಕ್ಕಂಥ ಸಮಯ ಇನ್ನು ಕೆಲವೇ ಗಂಟೆ, ಕೆಲವೇ ಗಂಟೆ ಅಲ್ಲ, ಇನ್ನು 1 ಇಲ್ಲ 2 ಗಂಟೆ ಇರ್ಬೋದು ಅಷ್ಟೇ ಟೈಮ್. ಸೊ ಹಾಗಾಗಿ ನಿಮ್ಮ ನಿಮ್ಮ ಕಂಟೆಸ್ಟೆಂಟ್ಗಳನ್ನ ಸೇವ್ ಮಾಡೋದಕ್ಕೆ ನಿಮ್ಗೆ ಅದೇ ಗಂಟೆಗಳೇ ಇರೋದು. ಸೊ ಹಾಗಾಗಿ ಆದಷ್ಟು ನನ್ನ ವೋಟಿಂಗಲ್ಲಿ ಯಾರ್ಯಾರು ಕಡಿಮೆ ಲೀಡಲ್ಲಿದ್ದಾರೆ ಅದನ್ನು ನೋಡಿಕೊಂಡು ಆದಷ್ಟು ಬೇಗ ಅವ್ರನ್ನ ಸೇವ್ ಮಾಡ್ಕೊಳ್ಳೋ ಪ್ರಯತ್ನ ಮಾಡ್ಕೊಳ್ಳಿ. ನಾನಿವತ್ತು ತೊಗೊಂಡು ಬಂದಿರತಕ್ಕಂಥ ಲಿಸ್ಟ್ ಏನಪ್ಪ ಅಂದರೆ, ಶನಿವಾರ ಬೆಳಗಿನ ಜಾವಕ್ಕೆ ಬಂದಿರತಕ್ಕಂಥ ವೋಟಿಂಗ್ ವಿವರ, ಯಾರ್ಯಾರಿಗೆ ಎಷ್ಟೆಷ್ಟು ವೋಟಿಂಗ್ ಬಂದಿದೆ, ಎಷ್ಟು ಕೋಟಿ ದಾಟಿದೆ, ಈ ಒಂದಷ್ಟು ಮಾಹಿತಿ ಜೊತೆ ಈ ಒಂದು ಪುಟ್ಟ ವಿಡಿಯೋ. ಅದಕ್ಕಿಂತ ಮುಂಚೆ ಯಾರೆಲ್ಲ ಫಸ್ಟ್ ಟೈಮ್ ನನ್ನ ವಿಡಿಯೋನ ನೋಡ್ತಾ ಇದ್ದಾರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡ್ಕೊಳ್ಳಿ. ಯಾಕಂದರೆ ನಾನು ನೆಕ್ಸ್ಟ್ ವಿಡಿಯೋನ ಅಪ್ಲೋಡ್ ಮಾಡಿದಾಗ ನಿಮಗೆ ಟಣ್ಣಂತ ನೋಟಿಫಿಕೇಶನ್ ಬರುತ್ತೆ, ಅದು ತುಂಬಾ ಹೆಲ್ಪ್ ಆಗುತ್ತೆ ನೀವು ನೆಕ್ಸ್ಟ್ ವಿಡಿಯೋನ ಇಮಿಡಿಯೇಟ್ಲಿ ನೋಡೋದಕ್ಕೆ. ಬನ್ನಿ ಹಾಗಾದರೆ ತಡ ಮಾಡೋದಕ್ಕೆ ವಿಡಿಯೋನ ಶುರು ಮಾಡೋಣ. ನಾನು ನಿನ್ನೆ ಶುಕ್ರವಾರದ ಎಪಿಸೋಡಲ್ಲಿ ಶುಕ್ರವಾರದ ಬೆಳಿಗ್ಗೆ 11 ಗಂಟೆವರೆಗೆ ನಡೆದಂಥ ಒಂದು ವೋಟಿಂಗ್ ಎಣಿಕೆಯಲ್ಲಿ ಯಾರ್ಯಾರಿಗೆ ಎಷ್ಟೆಷ್ಟು ಮತ ಬಂದಿದೆ, I mean voting ಬಂದಿದೆ ಅಂತ ನಾನು ಪಕ್ಕಾ ಮಾಹಿತಿನ ತೊಗೊಂಬಂದು ನಿಮ್ಮ ಮುಂದೆ ಇಟ್ಟಿದ್ದೆ. ಯಾರ್ಯಾರು ನೋಡಿಲ್ಲ ಅದು ಹಿಂದಿನ ವಿಡಿಯೋದಲ್ಲಿದೆ, ಹೋಗ್ಬಿಟ್ಟು ನೋಡಿ. ಅದಾದ ನಂತರ ಇವತ್ತು ಬೆಳಿಗ್ಗೆ 11 ಗಂಟೆವರೆಗೂ ಅಲ್ಲ, ಇವತ್ತು ಬೆಳಗಿನ ಜಾವದವರೆಗೆ ಸಿಕ್ಕಂಥ ಒಂದು ವೋಟಿಂಗ್ ವಿವರ ಬಂದ್ಬಿಟ್ಟು ಆ ಒಂದಷ್ಟು ಮಾಹಿತಿ ಜೊತೆ ಈ ಒಂದು ವಿಡಿಯೋ ಮಾಡ್ತಾ ಇದ್ದೀನಿ. ಈ ಒಂದು ವೋಟಿಂಗ್ ಲಿಸ್ಟಲ್ಲಿ ಶನಿವಾರದ ಬೆಳಗಿನ ಜಾವ ಅಂದರೆ ನಿನ್ನೆ ಶುಕ್ರವಾರ 11 ಗಂಟೆಯಿಂದ ಹಿಡಿದು ಶನಿವಾರ ಬೆಳಗಿನ ಜಾವದವರೆಗೆ ನಡೆದಂಥ ವೋಟಿಂಗ್ ಎಣಿಕೆಯಲ್ಲಿ ಯಾರು ಯಾರು ಎಷ್ಟು ಬದಲಾಯಿಸ್ಕೊಂಡಿದ್ದಾರೆ, ಯಾರು ಯಾರು ಅತಿ ಹೆಚ್ಚು ಅಂಕ ಗಳಿಸ್ಕೊಂಡಿದ್ದಾರೆ, ಯಾರು ಯಾರನ್ನ ಹಿಂದಿಕ್ಕಿ ಮುಂದೆ ಹೋಗಿದ್ದಾರೆ, ಯಾರು ಮುಂದೆ ಇದ್ದವರು ಹಿಂದೆ ಬಂದಿದ್ದಾರೆ ನೋಡಿ ಹೇಳ್ತಾ ಹೋಗ್ತೀನಿ. ಮೊದಲನೇದಾಗಿ 6ನೇ ಸ್ಥಾನದಲ್ಲಿ ನಿನ್ನೆ ರಜತ್ ಅವರಿದ್ದರು. ಅಫ್ಕೋರ್ಸ್ ಇವಾಗಲೂ ಕೂಡ ರಜತ್ ಅವರೇ ಇದ್ದಾರೆ. ನಿನ್ನೆ ರಜತ್ ಅವರು 86 ಲಕ್ಷದಲ್ಲಿದ್ದರು. ಆದರೆ ಇವತ್ತು ತುಂಬ ದೊಡ್ಡ ರೆಕಾರ್ಡ್ ಬ್ರೇಕ್ ಮಾಡಿದ್ದಾರೆ. ಏನಪ್ಪ ಅಂತಂದರೆ 2 ಕೋಟಿ ಕ್ರಾಸ್ ಮಾಡಿದ್ದಾರೆ. ನೋಡಿ, 2,02,85,179. ಮತ್ತೊಮ್ಮೆ ಹೇಳ್ತಾನೆ, 2,02,85,179 ವೋಟಿಂಗಲ್ಲಿ ನಮ್ಮ ರಜತ್ ಅವರಿದ್ದಾರೆ. ನೋಡಿ, 2 ಕೋಟಿ ವೋಟಿಂಗ್ಸ್ಗಳನ್ನ ಗಳಿಸಿ ರಜತ್ ಅವರು ತುಂಬ ದೊಡ್ಡ ರೆಕಾರ್ಡ್ ಬ್ರೇಕ್ ಮಾಡಿದ್ದಾರೆ. ತುಂಬಾ ಖುಷಿ ವಿಚಾರ. ಇನ್ನು ರಜತ್ ಅವರ ಫ್ಯಾನ್ಸ್ಗೆ ಇನ್ನೂ ಸಮಯ ಇದೆ ಅಂತ ಅನ್ಕೋಬೇಡಿ, ಕೊನೆ ಸಮಯ ಆಲ್ರೆಡಿ, ಇನ್ನು ಕೆಲವೇ ಗಂಟೆಗಳಿದೆ, 1 ಅಥವಾ 2 ಗಂಟೆ ಇದೆ ಅಷ್ಟೇ, ನಿಮ್ಮ ಸಮಯ ಮುಗಿಯೋಕೆ ಬಂದಿದೆ. ನೀವೇ ಈ ವಿಡಿಯೋ ನೋಡ್ತಾ ನೋಡ್ತಾನೆ ಇಮಿಡಿಯೇಟಾಗಿ ಏನಾದರೂ ಮಾಡಂಗಿದ್ರೆ ಮಾಡ್ಕೋಬಹುದು. ಈ ವಿಡಿಯೋ ಬಂದಂಥ 1 ಇಲ್ಲ 2 ಗಂಟೆ ಗ್ಯಾಪಲ್ಲಿ, ಯಾಕಂದರೆ ಶನಿವಾರ 11 ಗಂಟೆ ಅಂದರೆ ಮುಗಿದೋಯ್ತು. ಯಾಕಂದರೆ ಅಲ್ಲಿ ಆಲ್ರೆಡಿ ಶೂಟಿಂಗ್ ಶುರುವಾಗೋಗುತ್ತೆ.
ಸುದೀಪ್ ಸರ್ ಬರ್ತಾರೆ. ಇವತ್ತು ನಾಳೆ ಏನು ಟೆಲಿಕಾಸ್ಟ್ ಆಗಬೇಕು ಅದು ಶನಿವಾರ ದಿನನೇ ಶೂಟಿಂಗ್ ಆಗುತ್ತೆ. ಶನಿವಾರ ಡೇಯಲ್ಲಿ ಇವತ್ತು ನಡೆಯುವಂಥ ಎಪಿಸೋಡ್ ಶೂಟಿಂಗ್ ಆಗುತ್ತೆ. ಶನಿವಾರ ರಾತ್ರಿ ಭಾನುವಾರ ಎಪಿಸೋಡಲ್ಲಿ ಏನು ಟೆಲಿಕಾಸ್ಟ್ ಆಗುತ್ತೆ ಅದೆಲ್ಲ ಶೂಟಿಂಗ್ ಆಗುತ್ತೆ. ಸೊ ಹಾಗಾಗಿ ಇವತ್ತು ಬೆಳಿಗ್ಗೆ ಶನಿವಾರ ಬೆಳಿಗ್ಗೆಗೆ ಅವರು ಸ್ಟಾಪ್ ಮಾಡ್ತಾರೆ ವೋಟಿಂಗನ್ನು. ಇದಿಷ್ಟು. ನಮ್ಮ ರಜತ್ ಅವರು 6ನೇ ಸ್ಥಾನದಲ್ಲಿದ್ದಾರೆ. ತುಂಬಾ ಖುಷಿ ವಿಚಾರ. ನಿನ್ನೆಗೂ ಇವತ್ತಿಗೂ ಕಂಪೇರ್ ಮಾಡಿದ್ರೆ ತುಂಬಾ ಬೆಟರ್ ಆಗಿದ್ದಾರೆ. ಇನ್ನು 5ನೇ ಸ್ಥಾನದಲ್ಲಿ ಯಾರಿದ್ದಾರೆ? ತುಂಬಾ ಬೇಜಾರಾಗುವಂಥ ವಿಷಯ ಭವ್ಯ ಅವರ ಫ್ಯಾನ್ಸ್ಗೆ. ಯಾಕೆ ಅಂತಂದರೆ ನಿನ್ನೆ ಭವ್ಯ ಅವರು ಇದ್ದಿದ್ದು 3ನೇ ಸ್ಥಾನದಲ್ಲಿದ್ದರು. ಆದರೆ ಇವತ್ತು ಭವ್ಯ ಅವರು 5ನೇ ಸ್ಥಾನಕ್ಕೆ ಬಂದಿದ್ದಾರೆ. ಹೌದು, ನಿನ್ನೆ ಭವ್ಯ ಅವರು 3ನೇ ಸ್ಥಾನದಿಂದ ಇವತ್ತು 5ನೇ ಸ್ಥಾನಕ್ಕೆ 4ನೇ ಸ್ಥಾನದಿಂದ, ನಿನ್ನೆ 4ನೇ ಸ್ಥಾನದಲ್ಲಿದ್ದರು, ಇವತ್ತು 5ನೇ ಸ್ಥಾನಕ್ಕೆ ಬಂದಿದ್ದಾರೆ. ಸೊ ಹಾಗಾಗಿ ಇವತ್ತು ಬಟ್ 5ನೇ ಸ್ಥಾನಕ್ಕೆ ಬಂದರೂ ಕೂಡ ಅವರ ಒಂದು ವೋಟಿಂಗ್ ಎಷ್ಟರ ಮಟ್ಟಿಗಿದೆ ಅಂದರೆ 2 ಕೋಟಿ ಗಡಿ ದಾಟಿದೆ. ಅಂದರೆ 2.5 ಲಕ್ಷ ಗಡಿ ದಾಟಿದೆ. 2,53,62,482 ವೋಟಿಂಗ್ಸ್ಗಳನ್ನ ಪಡ್ಕೊಂಡು ಅತಿ ದೊಡ್ಡ ರೆಕಾರ್ಡ್ ಬ್ರೇಕ್ ಮಾಡಿದ್ದಾರೆ ನಮ್ಮ ಭವ್ಯ ಅವರು. ಸೊ ಹಾಗಾಗಿ ಭವ್ಯ ಅವರ ಫ್ಯಾನ್ಸ್ಗೆ ತುಂಬ ಖುಷಿ ವಿಚಾರ. ತಲೆ ಕೆಡಿಸ್ಕೊಬಿಡಿ, ಅವರು ಲಾಸ್ಟ್ ಟಾಪ್ 3 ಅಂತ ಕೋಟಿ ಗಂಟಲೆ ವೋಟಿಂಗ್ಸ್ಗಳನ್ನ ಪಡ್ಕೊಂಡಿದ್ದಾರೆ. ಅದು ಖುಷಿ ಪಡಿ, ಒಳ್ಳೇದಾಗಲಿ ಭವ್ಯ ಅವರಿಗೆ ಮತ್ತು ರಜತ್ ಅವರಿಗೆ. ಅದಾದ ನಂತರ ಇನ್ನು 4ನೇ ಸ್ಥಾನದಲ್ಲಿ ಯಾರಿದ್ದಾರೆ? ಅಫ್ಕೋರ್ಸ್ ನೀವೆಲ್ಲ ಏನು ಗೆಸ್ ಮಾಡಿರ್ತೀರ, 4ನೇ ಸ್ಥಾನದಲ್ಲಿ ನಮ್ಮ ಮಂಜಣ್ಣ ಇರ್ತಾರೆ ಬಿಡುಗರು. 5ನೇ ಸ್ಥಾನದಲ್ಲಿ ಅವರಿದ್ರು, ಈಗ ಭವ್ಯ ಅವ್ರು ಅಲ್ಲಿಗೆ ಹೋಗಿದ್ದಾರೆ ಅಂತಂದ್ರೆ ಇನ್ನು 4ನೇ ಸ್ಥಾನಕ್ಕೆ ನಮ್ಮ ಮಂಜಣ್ಣ ಬಂದಿರ್ತಾರೆ ಅನ್ಕೊಳ್ತಾ ಇದ್ದೀರಾ. ಆದರೆ ತಪ್ಪು. ಯಾಕಂದರೆ ಮಂಜಣ್ಣ ಫ್ಯಾನ್ಸ್ಗೆ ಇದು ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ತುಂಬಾ ಖುಷಿ ಕೊಡೋ ವಿಚಾರ. ಯಾಕೆ ಅಂದರೆ ಮಂಜಣ್ಣ ಅವರು ಇವಾಗ ಬರೀ ಟಾಪ್ 1 ಕ್ಯಾಂಡಿಡೇಟ್ಗೆ ಅಷ್ಟೇ ಅಲ್ಲ, ಟಾಪ್ 2 ಅಲ್ಲಿರ್ತಕ್ಕಂಥ ಕ್ಯಾಂಡಿಡೇಟ್ಗೆ ಕಾಂಪಿಟೇಷನ್ ಕೊಡೋ ರೇಂಜಲ್ಲಿ ವೋಟಿಂಗ್ಸ್ಗಳನ್ನ ಪಡ್ಕೊಂಡು ಲೀಡಿಂಗಲ್ಲಿ ಇದ್ದಾರೆ. ಖುಷಿ ಆಗ್ತಾ ಇದೆ ಅಲ್ವಾ? ಅವರ ಒಂದು ವೋಟಿಂಗ್ ಕೇಳಿದಾಗ ಇನ್ನೂ ಖುಷಿ ಆಗುತ್ತೆ ನಿಮಗೆ. ಎಷ್ಟು ರೇಂಜ್ ಡಿಫ್ರೆನ್ಸಲ್ಲಿ ಇದ್ದಾರೆ ಅನ್ನೋದನ್ನ ನೋಡಿದಾಗ ನಿಮಗೆ ತುಂಬಾ ಹೆಮ್ಮೆ ಅನಿಸುತ್ತೆ ಮಂಜಣ್ಣ ಅವ್ರ ಬಗ್ಗೆ. ಬನ್ನಿ ಹಾಗಾದ್ರೆ ಈಗ ಟಾಪ್ 4 ಅಲ್ಲಿ ನಮ್ಮ ಮೋಕ್ಷಿತಾ ಅವರಿದ್ದಾರೆ. ಮೋಕ್ಷಿತಾ ಅವರ ಫ್ಯಾನ್ಸ್ಗೆ ತುಂಬ ಡಿಸಪಾಯಿಂಟ್ ಆಗಿದೆ ಅಂತ ಅನ್ಕೊಂತೀನಿ ಟು ಬಿ ಫ್ರಾಂಕ್. ಯಾಕಂದರೆ ತುಂಬ ಜನ ಟಾಪ್ 2 ಅಲ್ಲಿ ಇರ್ತಾರೆ ಮೋಕ್ಷಿತಾ ಅವರು ಅಂತ ತುಂಬ ಜನ ಗೆಸ್ ಮಾಡ್ತಾ ಇದ್ರು. ಬಟ್ ಇಲ್ಲಿ ವೋಟಿಂಗ್ಸ್ ಪ್ರಕಾರ ಈಗ 2,75,31,912 ಮತಗಳನ್ನ ಗಳಿಸಿ ಭಾರಿ ಭಾರಿ ದೊಡ್ಡ ರೆಕಾರ್ಡನ್ನು ಬ್ರೇಕ್ ಮಾಡಿದ್ದಾರೆ ನಮ್ಮ ಮೋಕ್ಷಿತಾ ಅವರು. ತುಂಬಾ ಖುಷಿ ಆಗುತ್ತೆ ನನಗೆ. ಟು ಬಿ ಫ್ರಾಂಕ್ ಅವರು ಟಾಪ್ 4 ಅಲ್ಲಿದ್ದಾರೆ ಅನ್ನೋ ಯಾವುದೇ ಥರದ ಬೇಜಾರಿಲ್ಲ. ಯಾಕೆ ಅಂತಂದರೆ 2 ಕೋಟಿ 2.75 ಕೋಟಿ ವೋಟಿಂಗ್ ಗಳಿಸೋದು ಅಷ್ಟು ಸಾಮಾನ್ಯವಾದ ಮಾತಲ್ಲ. ಆ ಒಂದು ವೋಟಿಂಗಲ್ಲಿ ಅವ್ರು ಆಲ್ರೆಡಿ ಗೆದ್ದಿದ್ದಾರೆ, ಜನರ ಮನಸ್ಸನ್ನು ಗೆದ್ದಿದ್ದಾರೆ. ಸೊ ಹಾಗಾಗಿ ಖುಷಿ ಇದೆ. ಯಾರು ತಲೆ ಕೆಡಿಸ್ಕೋಬೇಡಿ, ಬೇಜಾರು ಮಾಡ್ಕೋಬೇಡಿ, ಖುಷಿಯಾಗಿರಿ. ಇನ್ನೂ ಸಮಯ ಇದೆ, ಕೆಲವೇ ಗಂಟೆಗಳಿದೆ ಅಟ್ಲೀಸ್ಟ್. ಅದ್ರ ಜೊತೆಗೆ ಅವರ ಫೇಟ್ ಕೂಡ ಇದೆ, ನೋಡೋಣ. ಅದಾದಮೇಲೆ ನೆಕ್ಸ್ಟ್ ಟಾಪ್ 3 ಇರ್ತಕ್ಕಂಥ ಕ್ಯಾಂಡಿಡೇಟ್ ನಮ್ಮ ಮಂಜಣ್ಣ. ಎಸ್, ಮಂಜಣ್ಣ ಅವರು ಒಂದೇ ಒಂದು ದಿನದಲ್ಲಿ ಅದೇನು ಮೋಡಿ ಮಾಡಿದ್ರು ಅದೇನು ಗೊತ್ತಿಲ್ಲ. ಅವರ ಒಂದು ಹುಲಿ ಗರ್ಜನೆ ಎಲ್ಲಿವರೆಗೂ ಮುಟ್ಟಿದೆ ನೋಡಿ.
ಹತ್ತತ್ರ 2,76,48,520 ವೋಟಿಂಗ್ಸ್ಗಳನ್ನ ಪಡ್ಕೊಂಡು ಮಂಜಣ್ಣ ಅವರು ಕೇವಲ ಒಂದೇ ಒಂದು ಲಕ್ಷದಲ್ಲಿ ಮೋಕ್ಷಿತ್ ಅವ್ರನ್ನ ಬೀಟ್ ಮಾಡಿದ್ದಾರೆ. ಒಂದೇ ಒಂದು ಲಕ್ಷ ಬೀಟಿಂಗ್ಸಲ್ಲಿದೆ ಮೋಕ್ಷಿತ್ ಅವರ ಫ್ಯಾನ್ಸ್. ನಿಮಗೆ ಇನ್ನು ಒಂದೇ ಒಂದು ಗಂಟೆ ಮಾತ್ರ ಟೈಮ್ ಇರುತ್ತೆ ಅನ್ಕೊಂತೀನಿ, ಬಹುಶಃ ಒಂದು ಇಲ್ಲ 1.5 ಅವರ್ ಟೈಮ್ ಇದೆ. ಆದಷ್ಟು ಬೇಗ ನೀವು ಶುರು ಮಾಡ್ಕೋಬೇಕು. ಮಂಜಣ್ಣ ಅವ್ರನ್ನ ಹಿಂದಿಕ್ಬೇಕು ಅಂತಿದ್ರೆ ಅಟ್ಲೀಸ್ಟ್ ಟಾಪ್ 3 ಮೋಕ್ಷಿತ್ ಅವ್ರನ್ನ ಸೇವ್ ಮಾಡ್ಕೋಬಹುದು. ಹಾಗಾಗಿ 1 ಲಕ್ಷ ಡಿಫರೆನ್ಸಲ್ಲಿ ಮಂಜಣ್ಣ ಅವರು ಮೋಕ್ಷಿತ್ ಅವ್ರಿಗಿಂತ ಮುಂದೆ ಇದ್ದಾರೆ. ಇನ್ನು ಟಾಪ್ 2 ಅಲ್ಲಿ ನಮ್ಮ ತ್ರಿವಿಕ್ರಮ್ ಅವರಿದ್ದಾರೆ. ತ್ರಿವಿಕ್ರಮ್ ಅವರು ಅತಿ ಹೆಚ್ಚು ಗಳಿಸಿದ್ದಾರೆ ಅಂತ ನೀವು ಅನ್ಕೊಂತಾ ಇದ್ದೀರಾ? ಇಲ್ಲ, ಅವರು ಕೂಡ ತುಂಬಾ ಅಪಾಯದಲ್ಲಿದ್ದಾರೆ, ತುಂಬಾ ಕ್ರಿಟಿಕ್ ಪೊಸಿಷನಲ್ಲಿದ್ದಾರೆ. ಅವರ ಒಂದು ವೋಟಿಂಗ್ಸ್ ಬಂದ್ಬಿಟ್ಟು 2,78,22,650 ಓಟ್ಗಳನ್ನ ಅವರು ಪಡ್ಕೊಂಡಿದ್ದಾರೆ. ಸೊ ಹಾಗಾಗಿ ಈಗ ನೀವು ಯೋಚನೆ ಮಾಡಿ ನೋಡಿ, ನಮ್ಮ ಮಂಜಣ್ಣಂಗೆ ಮೋಕ್ಷಿತ್ ಅವ್ರಿಗೆ ಮತ್ತು ಮಂಜಣ್ಣಂಗೆ ಇರ್ತಕ್ಕಂಥ ವೋಟಿಂಗ್ ಡಿಫ್ರೆನ್ಸ್ ಬಂದ್ಬಿಟ್ಟು ಬರೀ 1 ಲಕ್ಷ. ಅದೇ ರೀತಿ ಮಂಜಣ್ಣಂಗೆ ಮತ್ತು ತ್ರಿವಿಕ್ರಮ್ ಅವ್ರಿಗೆ ಇರ್ತಕ್ಕಂಥ ಡಿಫ್ರೆನ್ಸ್ ಕೂಡ 2 ಲಕ್ಷ. ಇನ್ನು ಎರಡೇ ಎರಡು ಲಕ್ಷ ಬೀಟ್ ಮಾಡಿದ್ರೆ ನಮ್ಮ ಮಂಜಣ್ಣ ಅವರು ಟಾಪ್ 2 ಅಲ್ಲಿ ಬರ್ತಾರೆ. ಹೌದು, ಟಾಪ್ 2 ಅಲ್ಲಿ ನಮ್ಮ ಮಂಜಣ್ಣ ಅವರು ಬರುವಂಥ ಮ್ಯಾಕ್ಸಿಮಮ್ ಸಾಧ್ಯತೆಗಳು ಕಾಣಿಸ್ತಾ ಇದೆ. ಆದರೆ ನನಗೇನೋ ತ್ರಿವಿಕ್ರಮ್ ಅವರು ಇನ್ನೂ, ಯಾಕಂದರೆ ಮಂಜಣ್ಣ ಫ್ಯಾನ್ಸ್ ಎಷ್ಟು ಅಗ್ರೆಸಿವ್ ಆಗಿ ಇನ್ನೂ ವೋಟಿಂಗ್ ಮಾಡ್ತಾರೋ, ತ್ರಿವಿಕ್ರಮ್ ಅವರ ಫ್ಯಾನ್ಸ್ ಇನ್ನೂ ಅಷ್ಟೇ ಅದಕ್ಕಿಂತ ಡಬಲ್ ಆಗಿ ಅಗ್ರೆಸಿವ್ ಆಗಿ ವೋಟಿಂಗ್ ಮಾಡ್ತಾರೆ ಅಂತ ಅನ್ಕೊತಾ ಇದ್ದೀನಿ. ಬಟ್ ಟು ಬಿ ಫ್ರ್ಯಾಂಕ್, ನನಗಂತೂ ಮಂಜಣ್ಣ ಅವ್ರ ಬಗ್ಗೆ ತುಂಬಾ ಅಪ್ರಿಸಿಯೇಷನ್ ಇದೆ. ಯಾಕೆ ಅಂತಂದರೆ ನಿನ್ನೆ ಕಂಪೇರ್ ಮಾಡಿದ್ರೆ ಟಾಪ್ 5 ಅಲ್ಲಿ ಇದ್ದಂಥ ವ್ಯಕ್ತಿ ಟಾಪ್ 3 ಅಲ್ಲಿ ಬಂದು ಕೂತಿದ್ದಾರೆ. ಹಾಗಾಗಿ ಅವರ ಒಂದು ಒಳ್ಳೆತನಕ್ಕೆ, ಅವರ ಒಂದು ಫ್ಯಾನಿಸಮ್ಗೆ, ಅವರ ಒಂದು ಒಳ್ಳೆ ವರ್ಗಕ್ಕೆ ತುಂಬ ಖುಷಿ ವಿಚಾರ. ಅವರು ಇಷ್ಟು ದಿನ ಪಟ್ಟಂಥ ನೋವು ಕಡಿಮೆ ಆಗಿದೆ. ಅಟ್ಲೀಸ್ಟ್ ಅವರು ವಿನ್ನರ್ ಆಗ್ತಾರೋ ರನ್ನರ್ ಅಪ್ ಆಗ್ತಾರೋ ಸೆಕೆಂಡ್ರಿ, ಆದರೆ ಟಾಪ್ 3ಯಿಂದ ಹೊರಗಡೆ ಹೋಗ್ತಾರಲ್ಲ. ಇವತ್ತು ಬಿಗ್ ಬಾಸ್ ಮನೇಲಿ ಅಷ್ಟೊಂದು ಕಾಂಪಿಟೇಟಿವ್ ಆಗಿ ಬದುಕಿ, ಅಷ್ಟೊಂದು ಜನದ ಹತ್ರ ಬೈಸ್ಕೊಂಡು, ಅಷ್ಟೊಂದು ಸಲ ಸುದೀಪ್ ಸರ್ ಹತ್ರ ಬುದ್ಧಿವಾದ ಹೇಳಿಸ್ಕೊಂಡು, ಜನಗಳ ಹತ್ರ ಕೆಟ್ಟವರಾಗಿ, ಅಲ್ಲಿರ್ತಕ್ಕಂಥ ಕಂಟೆಸ್ಟೆಂಟ್ಗಳ ಹತ್ರ ಕೆಟ್ಟವರಾಗಿ, ಇವ್ರು ಬದಲಾಗಲ್ಲ ಇವ್ರು ಬದಲಾಗಲ್ಲ ಅಂತ ಅನ್ಸ್ಕೊಂಡು ಯಾವುದೋ ವಾರ ಹೋಗ್ತಾರೆ ಅಂದ್ಕೊಂಡಂಥ ವ್ಯಕ್ತಿ ಕೊನೆ ದಿನಕ್ಕೆ ಬಂದು ನಿಂತ್ಕೊಂಡು ಟಾಪ್ 3ಯಲ್ಲಿ ನಿಂತ್ಕೊಳ್ಳೋದಿದೆಯಲ್ಲ, ಅದು ತುಂಬಾ ಕಾಂಪಿಟೇಷನ್, ತುಂಬಾ ಚಾಲೆಂಜಿಂಗ್. ಹಾಗಾಗಿ ಆ ಒಂದು ವಿಷಯಕ್ಕೆ ನಾನು ಮಂಜಣ್ಣ ಅವ್ರನ್ನ ಟು ಬಿ ಫ್ರ್ಯಾಂಕ್ ನಾನು ಅಪ್ರಿಸಿಯೇಷನ್ ಮಾಡ್ತೀನಿ. ಸೊ ಹಾಗಾಗಿ ನೆಕ್ಸ್ಟ್ ಇನ್ನು ನೀವು ಎಲ್ಲ ಕಾಯ್ತಾ ಇರ್ತಕ್ಕಂಥ, ಕಾತುರದಿಂದ ಕಾಯ್ತಾ ಇರ್ತಕ್ಕಂಥ ಟಾಪ್ 1 ಕಂಟೆಸ್ಟೆಂಟ್ನ ವೋಟಿಂಗ್ ಎಷ್ಟು? ಅದೇ ನಮ್ಮ ಹನುಮಂತು ಅವರ ವೋಟಿಂಗ್ ಎಷ್ಟು? ಹನುಮಂತು ಅವ್ರು ಬಿಡ್ರಿ, ಬರೀ ಇಲ್ಲಿರ್ತಕ್ಕಂಥ ಈ ಸೀಸನ್ ರೆಕಾರ್ಡ್ ಬ್ರೇಕ್ ಅಷ್ಟೇ ಅಲ್ಲ, ಲಾಸ್ಟ್ ಸೀಸನ್ ಕಾರ್ತಿಕ್ ಅವ್ರು ಏನು ವೋಟಿಂಗ್ ಪಡ್ಕೊಂಡಿದ್ರು ಗೊತ್ತಾ? ಸೀಸನ್ 10 ನಮ್ಮ ಕಾರ್ತಿಕ್ ಅವ್ರು ವಿನ್ ಆದ್ರು, ನಿಮ್ಗೆ ಗೊತ್ತು. ಆ ಸೀಸನಲ್ಲಿ ನಮ್ಮ ಕಾರ್ತಿಕ್ ಅವ್ರು ಪಡೆದಂಥ ವೋಟ್ಗಳನ್ನ ಇವರು ಬೀಟ್ ಮಾಡಿ ಮುಂದೆ ಹೋಗಿದ್ದಾರೆ. ಅಂದರೆ ಇವರು 2 ಕೋಟಿ ಗಡೀಲಿ ಇಲ್ವೇ ಇಲ್ಲ, 3 ಕೋಟಿ ಗಡಿನ ದಾಟಿದ್ದಾರೆ. ನೋಡಿ, ಅವರ ಒಂದು ವೋಟಿಂಗ್ಸ್ನ ಹೇಳ್ತಾ ಇದ್ದೀನಿ. 3,35,19,750. ಮತ್ತೊಮ್ಮೆ ಹೇಳ್ತೀನಿ, 3,35,19,750.
ವೋಟಿಂಗ್ಸ್ಗಳಲ್ಲಿ ನಮ್ಮ ಹನುಮಂತು ಅವರು ಭಾರಿ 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 ಮುಂದೆ ಇದ್ದಾರೆ. ಸೊ ಹಾಗಾಗಿ ಮ್ಯಾಕ್ಸಿಮಮ್ ನಂಬರ್ ಆಫ್ ಚಾನ್ಸಸ್ ಇಲ್ಲವೇ ಇಲ್ಲ. ಯಾಕೆ ಅಂತಂದರೆ ಅವರು ಇನ್ನು 2 ಕೋಟಿ ಗಡೀಲಿದ್ದಾರೆ. ಟಾಪ್ 5ಇಂದ ಹಿಡಿದು, ಟಾಪ್ 6ಇಂದ ಹಿಡಿದು ಟಾಪ್ 2 ಅಲ್ಲಿ ಇರ್ತಕ್ಕಂಥ ಕಂಟೆಸ್ಟೆಂಟ್ಗಳು ಬಂದು ಅವ್ರು ಇನ್ನೂ 2 ಕೋಟಿ ಗಡೀಲಿದ್ದಾರೆ. ನಮ್ಮ ಹನುಮಂತು ಅವರು 3 ಕೋಟಿ ಗಡಿನ ಕ್ರಾಸ್ ಮಾಡಿ ಎಷ್ಟೋ ಮುಂದೆ ಬಂದಿದ್ದಾರೆ. ಸೊ ಹಾಗಾಗಿ ಮ್ಯಾಕ್ಸಿಮಮ್ ನಂಬರ್ ಆಫ್ ಚಾನ್ಸ್ ನಮ್ಮ ಹನುಮಂತು ಅವರು ವೋಟಿಂಗ್ ಪ್ರಕಾರ ಏನಾದರೂ ಚೂಸ್ ಮಾಡಿದ್ದೇ ಆದರೆ ಹನುಮಂತು ಅವರು ಟಾಪ್ 1 ಆಗ್ತಾರೆ, ತ್ರಿವಿಕ್ರಮ್ ಅವರು ಟಾಪ್ 2 ಆಗ್ತಾರೆ, ಮಂಜಣ್ಣ ಅವರು ಟಾಪ್ 3 ಆಗ್ತಾರೆ, ಮೋಕ್ಷಿತ್ ಅವರು ಟಾಪ್ 4 ಆಗ್ತಾರೆ, ಭವ್ಯ ಅವರು ಟಾಪ್ 5 ಆಗ್ತಾರೆ, ರಜತ್ ಅವರು ಟಾಪ್ 6 ಆಗ್ತಾರೆ. ಅದು ವೋಟಿಂಗ್ ಮೂಲಕ ಮಾಡಿದ್ದೆ ಆದರೆ. ಯಾಕಂದರೆ ವೋಟಿಂಗ್ ವಿವರಗಳು ನಮ್ಮ ಹತ್ರ ಕೂಡ ಬಂದಿದೆ, ಎಷ್ಟೋ ನ್ಯೂಸ್ ಚಾನಲಲ್ಲಿ ಹರಿದಾಡ್ತಾ ಇದೆ, ನೀವೆಲ್ಲ ನೋಡಿರ್ತೀರ. ಬಟ್ ನಾವೆಲ್ಲ ಸ್ವಲ್ಪ ಅಡ್ವಾನ್ಸ್ಡ್ ಆಗಿ ನಾವೊಂದು ಸ್ವಲ್ಪ ತಿಳ್ಕೊಂಡಿದ್ರಿಂದ ಆದಷ್ಟು ಬೇಗ ಬಿಡ್ತಾ ಇದೀವಿ ಅಷ್ಟೇ. ನಾನಷ್ಟೇ ಅಲ್ಲ, ನನ್ನ ಸ್ನೇಹಿತರು ಕೂಡ ಇದ್ದಾರೆ, ಅವರೆಲ್ಲನೂ ಬೇರೆ ಬೇರೆ ಚಾನಲ್ಗಳಲ್ಲಿ ಅವರು ಬಿಡ್ತಾ ಇದ್ದಾರೆ. ಅಟ್ ಎ ಟೈಮ್ ನಾವುಗಳೆಲ್ಲ ಹಿಂದೆ ಮುಂದೆ ನಮ್ಮ ಬಂದಂಥ ವೋಟಿಂಗ್ ಮಾಹಿತಿಗಳನ್ನ ನಿಮಗೆ ಕೊಡ್ತಾ ಇದ್ದೀವಿ. ಇದಿಷ್ಟು ಬಂದಂಥ ವೋಟಿಂಗ್ ಮಾಹಿತಿ ಶನಿವಾರ ಬೆಳಗಿನ ಜಾವದವರೆಗೂ. ಅಂದರೆ ಇದು ಇದೇ ಕಾನ್ಸ್ಟೆಂಟಾ ಅಂತ ನೀವು ಕೇಳ್ಬೋದು, ಇಲ್ಲ. ಇನ್ನು ಈ ಒಂದು ವೋಟಿಂಗ್ ಲಿಸ್ಟ್ ಕಂಪೇರ್ ಮಾಡಿದ್ರೆ ಶನಿವಾರ ಬೆಳಗ್ಗೆ 11 ಗಂಟೆ, ಅಂದರೆ ನನಗೆ ಬಂದಿರತಕ್ಕಂಥ ಮಾಹಿತಿ ಪ್ರಕಾರ ಇದು ಶನಿವಾರ ಬೆಳಗಿನ ಜಾವದವರೆಗೂ ಬಂದಂಥ ಮಾಹಿತಿ. ಇನ್ನೂ ಒಂದು ಆಲ್ಮೋಸ್ಟ್ ಒಂದು 4-5 ಅವರ್ಸ್ ಡಿಫ್ರೆನ್ಸ್ ಇರ್ತಕ್ಕಂಥ ಒಂದು ಟೈಮ್ ಪೀರಿಯಡ್ ಇದೆ. ಆ ಒಂದು ಟೈಮ್ ಪೀರಿಯಡಲ್ಲಿ ಯಾರ್ಯಾರು ಕ್ರಾಸ್ ಮಾಡ್ತಾರೆ, ಯಾರ್ಯಾರು ಮತ್ತೆ ಹಿಂದೆ ಹೋಗ್ತಾರೆ, ಯಾರ್ಯಾರು ಮತ್ತೆ ಮುಂದೆ ಬರ್ತಾರೆ, ಈ ಒಂದಷ್ಟು ಮಾಹಿತಿಗಳೇನಾದರೂ ಬಹುಶಃ ಸಿಕ್ತು ಅಂತಂದರೆ ಟು ಬಿ ಫ್ರ್ಯಾಂಕ್ ನಾನು ಮತ್ತೊಮ್ಮೆ ಎಷ್ಟೇ ಬ್ಯುಸಿ ಇದ್ದರೂ ತೊಗೊಂಡು ನಿಮ್ಮ ಮುಂದೆ ಇಡ್ತೀನಿ. ಹಾಗೆ ನನ್ನ ಚಾನಲ್ನ ಮತ್ತೊಮ್ಮೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಮಾಡ್ಕೊಳ್ಳಿ. ಯಾಕೆ ಅಂತಂದರೆ ತುಂಬ ಇಂಪಾರ್ಟೆಂಟ್. ಈ ಸಲ ಬಿಗ್ ಬಾಸ್ ವಿನ್ನರ್ ಯಾರು ಅನ್ನೋ ಮಾಹಿತಿ ನನಗೆ ಆದಷ್ಟು ಬೇಗ ಬರುತ್ತೆ. ಸೊ ಹಾಗಾಗಿ ಬಂದ ಕೂಡಲೇ ಅದು ಕತ್ಲಾಗಿರಲಿ, ರಾತ್ರಿ ಆಗಿರಲಿ, ಮಧ್ಯರಾತ್ರಿ ಆಗಿರಲಿ, ವಿಡಿಯೋ ಕ್ಲಾರಿಟಿ ಇಲ್ಲ ಅಂದರೂ ಪರವಾಗಿಲ್ಲ, ನಾನು ಅಷ್ಟೊತ್ತಲ್ಲೇ ವಿಡಿಯೋನ ಮಾಡಿ ಅಪ್ಲೋಡ್ ಮಾಡ್ತೀನಿ. ಸೊ ಹಾಗಾಗಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ಕಾಯ್ತಾ ಇರಿ. ಈ ಸಲ ಬಿಗ್ ಬಾಸ್ ಯಾರು, ಬಿಗ್ ಬಾಸ್ ವಿನ್ನರ್ ಯಾರು, ರನ್ನರ್ ಅಪ್ ಯಾರು, ಟಾಪ್ 3ಯಲ್ಲಿ ಇರ್ತಕ್ಕಂಥ ಕಂಟೆಸ್ಟೆಂಟ್ಗಳು ಯಾರು ಅಂತ. ಯಾಕೆ ಅಂತಂದರೆ ನಿಮಗೆ ಒಂದು ಮಾಹಿತಿ ಹೇಳೇ ಬಿಡ್ತೀನಿ ಕೇಳಿ. ಭಾನುವಾರ ಎಪಿಸೋಡ್, ಶನಿವಾರ ಎಪಿಸೋಡ್ ಅಂತ ನೀವು ನೋಡಿರ್ತೀರ. ಬಟ್ ಶೂಟಿಂಗ್ ನಡೆಯೋದು ಬಂದ್ಬಿಟ್ಟು ಬಿಗ್ ಬಾಸ್ ಇವಾಗೇನು ನೀವು ನೋಡ್ತಿರಲ್ಲ, ಈ ಶೂಟಿಂಗ್ ನಡೆಯೋದು ಶನಿವಾರ ಬೆಳಿಗ್ಗೆಯಿಂದ ಹಿಡಿದು ಶನಿವಾರ ರಾತ್ರಿ 12 ಗಂಟೆವರೆಗೂ ಈ ಒಂದು ಶೂಟಿಂಗ್ ನಡೆಯುತ್ತೆ. ಶನಿವಾರ ರಾತ್ರಿ 12 ಗಂಟೆ ಇಲ್ಲ 1 ಗಂಟೆವರೆಗೂ ಈ ಒಂದು ಶೂಟಿಂಗ್ ನಡೆಯುತ್ತೆ, ಅಥವಾ ಮ್ಯಾಕ್ಸಿಮಮ್ 2 ಗಂಟೆ. ಅಂದರೆ ಇವತ್ತು ಬೆಳಿಗ್ಗೆ ಶನಿವಾರ ಬೆಳಿಗ್ಗೆ 11-12 ಗಂಟೆಯಿಂದ ಶೂಟಿಂಗ್ ಶುರುವಾದರೆ ಮಧ್ಯರಾತ್ರಿ 12 ಗಂಟೆವರೆಗೂ ಶೂಟಿಂಗ್ ನಡೆಯುತ್ತೆ. ಯಾಕಂದರೆ ಸುದೀಪ್ ಸರ್ ಶೆಡ್ಯೂಲ್ಸ್ ತುಂಬ ಬ್ಯುಸಿ ಇರುತ್ತೆ. ಸೊ ಹಾಗಾಗಿ ಒಂದು ದಿನದಲ್ಲಿ ಅವರು 2 ದಿನದ ಎಪಿಸೋಡ್ಗಳನ್ನ ಶೂಟಿಂಗ್ ಮಾಡಿಕೊಡ್ತಾರೆ, ನೀವುಗಳು ನೋಡೋ ಥರ ಇರಲ್ಲ. ಸೊ ಹಾಗಾಗಿ ಆದಷ್ಟು ಬೇಗ ಮಾಹಿತಿ ಬರೋ ಚಾನ್ಸಸ್ ತುಂಬ ಇದೆ. ಆ ರೀತಿ ಮಾಹಿತಿ ಬಂದಿದ್ದೇ ನಿಜ ಆದರೆ ನಾನು ಡೆಫಿನೆಟ್ಲಿ ನಿಮಗೆ ವಿಡಿಯೋ ಮುಟ್ಟಿಸ್ತೀನಿ. ಹಾಗಾಗಿ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫಿಕೇಶನ್ ಬೆಲ್ ಬಟನ್ ಆನ್ ಮಾಡ್ಕೊಂಡು ಕಾಯ್ತಾ ಇರಿ. ನಾನು ಆದಷ್ಟು ಬೇಗ ಮತ್ತೊಮ್ಮೆ ಎಕ್ಸ್ಕ್ಲೂಸಿವ್ ನ್ಯೂಸ್ ಮೂಲಕ ಬಂದು ನಿಮ್ಮನ್ನು ಕಾಣ್ತೀನಿ. ಧನ್ಯವಾದಗಳು.